ಈ ಟೆರರಿಸ್ಟ್ಗಳೆಲ್ಲ ಸಿಕ್ಕಾಕೊಂಡಾಗ ಅವ್ರ ಹತ್ರ ಒಂದೊಂದು ಪಾಂಪ್ಲೆಟ್ ಸಿಕ್ಕಿದೆ, ಕರಪತ್ರ. ಅದರಲ್ಲಿ ಏನ್ ಬರ್ದಿದ್ದಾರೆ ಗೊತ್ತಾ? 2047ಕ್ಕೆ ನಾವು ಭಾರತವನ್ನ ನಾವು ಪಾಕಿಸ್ತಾನ ಮಾಡ್ತೀರಿ ಅಂತ ಬರೆದಿದ್ದಾರೆ. ಇದರ ಮುನ್ನುಡಿ ಅಲ್ವಾ ಇದು? ಸಿದ್ದರಾಮಯ್ಯನವರು ನಂಬರ್ 1 ಅಂತ ಬರ್ಸಿರೋದು ಇದರ ಮುನ್ನುಡಿ ಅಲ್ವೇನು? ಯಾಕೆ ಬರ್ಸಿದ್ದಾರೆ ಸಿದ್ದರಾಮಯ್ಯ? ಇವತ್ತು ನಾನು ಅಭಯ್ ಪಾಟೀಲ್ಗೆ ಹೇಳ್ತೀನಿ, ಯಾಕಂದ್ರೆ ಅವ್ರು congress ಅವ್ರಿಗೆ ಹೇಳ್ಬೇಕಿಲ್ಲಿ, ನೆಕ್ಸ್ಟ್ ಪೋಸ್ಟರ್ ಹಾಕಂಗಿಲ್ಲ ಇಲ್ಲಿ. ಯಾಕೆಂದ್ರೆ ನೆಕ್ಸ್ಟ್ ಡಿಸೆಂಬರ್ಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಲ್ಲ. ಇಲ್ಲಿ ಅಧಿವೇಶನಕ್ಕೆ ಬರ್ಬೇಕಲ್ಲ ನಾವೆಲ್ಲ. ನೆಕ್ಸ್ಟ್ ಅಧಿವೇಶನದಷ್ಟೊತ್ತಿಗೆ ಸಿದ್ದರಾಮಯ್ಯ ಇಲ್ಲಿ ಮುಖ್ಯಮಂತ್ರಿ ಆಗಿ ಇಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಆ ಪರಿಸ್ಥಿತಿ ಇದೆ. ಟೈಮ್ ಬಾಂಬ್ ಹೇಳಿದ್ರು, ಟೈಮ್ ಬಾಂಬ್ ಫಿಕ್ಸ್ ಆಗಿದೆ. 2.5 ವರ್ಷದ್ದು ಟೈಮ್ ಬಾಂಬ್ ಫಿಕ್ಸ್ ಆಗಿದೆ. ಅದು ನವೆಂಬರ್ ಅಲ್ಲಿ ಸ್ಫೋಟ ಆಗ್ಬೇಕು. ಸ್ಫೋಟ ಆದ ತಕ್ಷಣ ಕಾಂಗ್ರೆಸ್ಸೇ ಒಡೆದು ಹೋಗ್ತೈತೋ ಅಥವಾ ಸಿದ್ದರಾಮಯ್ಯ ಮನೆಗೆ ಹೋಗ್ತಾನೋ ಗೊತ್ತಿಲ್ಲ. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿದೆ. ಅದಕ್ಕೆ ಸಿದ್ದರಾಮಯ್ಯನವರು ನಾನು ಕೊನೆ ಎಂಡಿಂಗ್ ಅಂತ ಇವತ್ತು ಎಷ್ಟಾಗ್ತದೆ ಅಷ್ಟು ಲೂಟಿ ಹೊಡ್ಕೊಂಡು ಹೊಟ್ಟೋಗ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಮಾನ ಮರ್ಯಾದೆ ಇಲ್ದಿರ ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಬೇಕಾಯಿತು. ಜಗದೀಶ್ ಶೆಟ್ಟರ್ ಅವರು ಕೂಡ ಬಡ್ಜೆಟ್ ಅನ್ನ ಮನ್ನಣೆ ಮಾಡಿದ್ದಾರೆ. ಬಡ್ಜೆಟ್ ಅಲ್ಲಿ ನಾವು ಮನ್ನಣೆ ಮಾಡಬೇಕು. ನಾವು ಎಷ್ಟು ಟ್ಯಾಕ್ಸ್ ಅನ್ನ ಹಾಕ್ತೀರಿ, ಪೆಟ್ರೋಲು, ಡೀಸೆಲ್ಲು, ಹಾಲು ಏನೇನಿದೆಯೋ ಹಾಕ್ತೀರಿ, ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನ ನಾವು ತೆಗೆದುಕೊಳ್ತೀರಿ ಅಂತ ಬಡ್ಜೆಟ್ ಅಲ್ಲಿ ನಾವು ಘೋಷಣೆ ಮಾಡಬೇಕು. ಅದು ಬಡ್ಜೆಟ್, ರಿಯಲ್ ಬಡ್ಜೆಟ್. ಅದು ಮೊನ್ನೆ ಮಾಡಿದ್ದು ಡೂಪ್ಲಿಕೇಟ್ ಬಡ್ಜೆಟ್. ಬಡ್ಜೆಟ್ ಅಲ್ಲಿ ಏನೂ ಇಲ್ಲ, ಸುಮ್ಮನೆ ಓದಿದಷ್ಟೇ, ಏನೂ ಇಲ್ಲ ಬಡ್ಜೆಟ್ ಅಲ್ಲಿ. ಈಗ ಮಾರಿ ಹಬ್ಬ ಶುರುವಾಗಿದೆ. ಈಗ ಮಾರಿ ಹಬ್ಬ ಅಂತಾರಲ್ಲ, ಮಾರಿ ಹಬ್ಬ ಶುರು. ಇನ್ಮೇಲೆ ತೆರಿಗೆಗಳ ದಾಳಿ, ಕರ್ನಾಟಕದ ಬಡವರ ಮೇಲೆ, ದಲಿತರ ಮೇಲೆ ತೆರಿಗೆಗಳ ದಾಳಿಯನ್ನ ಇವತ್ತು ನಾವು ಹೋಗ್ತಾ ಇದ್ದೀರಿ. ಇವತ್ತು ಒಂದ್ ರೀತಿ ಈ ಪತ್ರಿಕೆಗಳಲ್ಲಿ ಇವತ್ತೂ ಕೂಡ ಬಂದಿದೆ, ಸೋನಿಯಾ ಗಾಂಧಿ ಲೂಟಿಯಲ್ಲಿ A1 ಆಗಿದ್ದಾರೆ ಇವತ್ತು, ರಾಹುಲ್ ಗಾಂಧಿ A2. ED ಅವರು ಮಂಡಿಸಿರುವಂತ ಇವತ್ತು ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥ ಒಂದು ಚಾರ್ಜ್ ಶೀಟ್ ಅಲ್ಲಿ 7,500 ಕೋಟಿ ಯಾರ್ದ ಹಣ? ಹೆರಾಲ್ಡ್ ಪತ್ರಿಕೆ ಅದು. ಯಾರು ಕೊಟ್ಟಿದ್ದ ಹಣನ? ಯಾರು ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೋ ಅವರು ಸಾವಿರಾರು ಜನ 10 ರೂಪಾಯಿ 20 ರೂಪಾಯಿ ಹಾಕಿ ಓಪನ್ ಮಾಡಿದ್ದು 7,500 ಕೋಟಿ. ಇವರು ಅದಕ್ಕೊಂದು 50 ಲಕ್ಷ ಹಾಕ್ಬಿಟ್ಟು 7,500 ಕೋಟಿ ಡ್ರಾ ಮಾಡ್ಕೊಂಬಿಟ್ರು.
ಇದು congress ಸಿನ ಲೂಟಿ. ಇಲ್ಲಿ ಕರ್ನಾಟಕದಲ್ಲಿ ಲೂಟಿ ಹೆಂಗ್ ಮಾಡ್ತಾ ಇದಾರೋ ಅಲ್ಲಿ ಕೇಂದ್ರದಲ್ಲೂ ಕೂಡ congress ಲೂಟಿಯನ್ನ ಇಳಿದಿರುವಂತದ್ದನ್ನ ನಾವು ನೋಡ್ತಾ ಇದ್ದೀರಿ ಇವತ್ತು. ಇದರಿಂದ ದೇಶದಲ್ಲಿ ಇವತ್ತು congress ಪಕ್ಷ ಇಲ್ಲ. ಇವತ್ತು ದೇಶದಲ್ಲಿ ಕರ್ನಾಟಕದಲ್ಲಿ ATM ಆಗಿ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಉಳಿದಿದೆ. ಎರಡು ಕಡೆ ಇವತ್ತು ಬೆಲೆ ಏರಿಕೆ ಮಾಡೋ ಮುಖಾಂತರ ಇಲ್ಲಿ ಬಂದಂತ ಹಣವನ್ನ ಕಾಂಪಿಟೇಷನ್. ಸಿದ್ದರಾಮಯ್ಯ ಯಾಕೆ ಲೂಟಿ ಮಾಡ್ತಾ ಇದ್ದಾರೆ ಅಂದ್ರೆ ಚೇರ್ ಉಳಿಸ್ಕೊಳಕ್ಕೋಸ್ಕರ. DK Shivakumar ಸಾವಿರಾರು ಕೋಟಿನ ATM ಆಗಿ ಡೆಲ್ಲಿಗೆ ಯಾಕೆ ಕಳಿಸ್ತಾ ಇದ್ದಾರೆ ಅಂದ್ರೆ ಚೇರ್ ಕಿತ್ಕೊಳಕ್ಕೋಸ್ಕರ. ಇದು ಚೇರ್ ಉಳಿಸ್ಕೊಳಕ್ಕೆ, ಚೇರ್ ಕಿತ್ಕೊಳಕ್ಕೆ ನಡೀತಾ ಇರ್ತಕ್ಕಂಥ ಕಳ್ಳಾಟ ಇದು congress ಅಲ್ಲಿ. ಇದರಿಂದ ರಾಜ್ಯದಲ್ಲಿ ಇವತ್ತು ಹೇಳೋರು ಕೇಳೋರು ಯಾರು ಇಲ್ಲ. ನಮ್ಮ ರಾಜ್ಯದಲ್ಲಿ ಹೋಮ್ ಮಿನಿಸ್ಟರ್ ಯಾರು ಅಂದ್ರೆ ಗೊತ್ತೇ ಇಲ್ಲ ಯಾರಿಗೂ. ಹೋಮ್ ಮಿನಿಸ್ಟರ್ ಯಾರು ಅಂತ ಗೊತ್ತೇ ಇಲ್ಲ. ಪಾಪ ಅವ್ರು ಹೋಮ್ ಮಿನಿಸ್ಟರ್ ಬಿಟ್ಟು ಎಷ್ಟೋ ವರ್ಷ ಔಟೈತೆ, 2 ವರ್ಷ ಔಟೈತೆ, ಬಿಟ್ಬಿಟ್ಟವ್ರು ಅವರು. ನೀವ್ ಏನಾನ ಮಾಡ್ಕೊಳ್ಳಿ ಕರ್ನಾಟಕದಲ್ಲಿ, ಏನ್ ರೇಪನ ಮಾಡಿ, ಕಳ್ತನ ಮಾಡಿ, ಏನಾನ ಮಾಡಿ, ಏನ್ ಕೇಳಿದ್ರು ಪರಿಶೀಲಿಸಲಾಗುವುದು, ನೋಡಲಾಗುವುದು, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದು, ಗಮನಿಸಲಾಗುವುದು. ಜಾಸ್ತಿ ಹೇಳಿದ್ರೆ ಗಮನಿಸಲಾಗುವುದು, ಇನ್ನೂ ಜಾಸ್ತಿ ಹೇಳಿದ್ರೆ ಕಾಮನ್. ಇದೆಲ್ಲ ಏನ್ ಕಾಮನ್ ಇದು? ಇದೊಂದು ಆಕಸ್ಮಿಕ. ಇದು ನಮ್ಮ ಹೋಮ್ ಮಿನಿಸ್ಟ್ರು. ಇಂಥ ಹೋಮ್ ಮಿನಿಸ್ಟ್ರು, ವೀಲ್ ಚೇರ್ ಓಡಾಡೋ CM, ಲೂಟಿ ಹೊಡಿತಾ ಇರೋ DK Shivakumar, ಹೇಳೋರು ಕೇಳೋರು ಇಲ್ಲದೆ ಇರತಕ್ಕಂಥ ಮಂತ್ರಿಗಳು. ಇವತ್ತು ಮಂತ್ರಿಗಳಿಗೆಲ್ಲ ಸಿದ್ದರಾಮಯ್ಯ ಹೇಳಿದ್ರು, ಪ್ರತಿ ತಿಂಗಳು ಎಲ್ಲರೂ ಹೋಗಿ ಕುಂದು ಕೊರತೆ ಸಭೆ ಮಾಡಬೇಕು ಜಿಲ್ಲೆ ಜಿಲ್ಲೆಗಳಲ್ಲಿ ಅಂದ್ರು. ಯಾವ ಮಂತ್ರಿನೂ ಇಲ್ಲ, ಒಬ್ಬ ಮಂತ್ರಿನೂ ಮಾಡಿಲ್ಲ. ಪ್ರತಿ ತಿಂಗಳು ಪತ್ತೆನೇ ಇಲ್ಲ ಅವರು. ಅಂದ್ರೆ ಜನಗಳನ್ನ ಮರ್ತ್ಬಿಟ್ಟವ್ರೆ, ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ, ಇನ್ನ ನಾವು ಗ್ಯಾರಂಟಿ ಬರಲ್ಲ, ಅದು 6ನೇ ಗ್ಯಾರಂಟಿ, congress ಅವರು ನೆಕ್ಸ್ಟ್ ಬರಲ್ಲ, ಈಗಾಗಲೇ ಬರ್ದ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಯಾರು? ನಮ್ಮ ಜಾರಕಿಹೊಳಿ ಅವರು ಇಲ್ಲೇ ಬರ್ದು ಹೋಗ್ತಾರಂತೆ, ಅಭಯ್ ಪಾಟೀಲ್ ಅವರಿಬ್ಬರು ಬರೀತಾರೆ. ಅಣ್ಣ ನೀವೇನ್ ಬರೆಯೋದು, ಆಲ್ರೆಡಿ ಜನ ಬರ್ದ್ಬಿಟ್ಟವ್ರೆ. ಬರ್ದಿಲ್ಲ ಇಲ್ಲ? ಬರ್ದಿಲ್ವಾ? ಆಲ್ರೆಡಿ ಜನ ಬರೆದ್ಬಿಟ್ಟವ್ರೆ. ನಾರಾಯಣ ಸ್ವಾಮಿ ಹೇಳಿದ್ರು, ಹಾಲು ಕುಡಿದ್ರು ಟ್ಯಾಕ್ಸ್, ಮಧ್ಯಾಹ್ನ ತರಕಾರಿ ತರಕ್ ಹೋದ್ರು ಟ್ಯಾಕ್ಸ್, ಸಾಯಂಕಾಲ ಪಾನಿಪುರಿ ತಿನ್ನಕ್ ಹೋದ್ರು ಟ್ಯಾಕ್ಸ್, ರಾತ್ರಿ ತಂಪಾಗ ಆಲ್ಕೋಹಾಲ್ ಕುಡಿಯೋಣ ಅಂತ ಹೇಳಿದ್ರು ಟ್ಯಾಕ್ಸ್, ಎಣದ ಮೇಲೂ ಟ್ಯಾಕ್ಸ್.
ಎಣ ನಿಮ್ಗೆ ಬೇಕಾ ಡೆತ್ ಸರ್ಟಿಫಿಕೇಟು, ಅದಕ್ಕೂ ಜಾಸ್ತಿ ಮಾಡ್ಬಿಟ್ಟವ್ರೆ. ಎಣದ ಮೇಲೂ ಟ್ಯಾಕ್ಸ್. ಎಣದ ಮೇಲೆ ಕಾಸು ಹಾಕ್ತಾರೆ ಅಂತಾರೆ, ನಮ್ಮಲ್ಲೆಲ್ಲ ಕಾಸು ಹಾಕ್ತಾರೆ ಎಣದ ಮೇಲೆ, ಕಳ್ಳೆ ಪುರಿ ಕಾಸು ಎಲ್ಲ ಹಾಕ್ತಾರೆ, ಅದನ್ನ ಆಯ್ಕೊಂಬಾರ್ದು ಅಂತಾರೆ. ಈ congress ಅವರು ಎಣದ ಮೇಲೂ ದುಡ್ಡು ಮಾಡ್ತಾ ಇದ್ದಾರೆ. ಕಸದ ಮೇಲೆ ತಿನ್ನೋ ಅನ್ನಕ್ಕೆ ಹಾಕಿದ್ದಾರೆ, ತಿನ್ನೋ ಅನ್ನಕ್ಕೆ ಟಾಯ್ಲೆಟ್ಗೂ ಹಾಕ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ. ಟಾಯ್ಲೆಟ್ಗೆ, ಕಮೋಡ್ಗಳಿಗೆ, ಟಾಯ್ಲೆಟ್ಗಳಿಗೆ, ವಾಶ್ ಬೇಷನ್ಗೆ. ಅದರಿಂದ ಎಷ್ಟು ಕೆಜಿ ಲೆಕ್ಕ. ನಾವು ಮನೆಗೆ ಇಲ್ಲೆಲ್ಲ ಬೆಳಗಾಂಗಲ್ಲಿ ಗೊತ್ತಿಲ್ಲ, ಬೆಳಗಾಮಲ್ಲಿ ಮನೆಗೆ ಮನೆಗೆ ಇಷ್ಟು ಕಸದ ಟ್ಯಾಕ್ಸ್ ಹಾಕಿದಾರೋ ಏನೋ ಗೊತ್ತಿಲ್ಲ, ಬೈ ಹಾಕಿದಾರ ಇಲ್ಲ ಕಸದ ಟ್ಯಾಕ್ಸ್. ಬೆಂಗಳೂರಲ್ಲಿ ಕಸದ ಟ್ಯಾಕ್ಸ್ ಇತ್ತು, 200 ರೂಪಾಯಿ ಹಾಕಿದ್ರು ಪ್ರತಿ ಮನೆಗೂ 200. ಈಗ ಹಂಗಲ್ಲ, ಎಷ್ಟು ಕೆಜಿ ಕಸ ಬರ್ತೈತೆ ಅಂತ ಲೆಕ್ಕ ಮಾಡ್ತಾರೆ ಮನೆಗೆ ಬಂದು ಕಾರ್ಪೊರೇಷನ್. ನಾನು ಸುಳ್ಳಲ್ಲ, ನಗಬೇಡಿ. ಕಾರ್ಪೊರೇಷನ್ ಅವ್ರು ಲೆಕ್ಕ ಮಾಡ್ತಾರೆ, ನಿಮ್ಮ ಮನೇಲಿ 10 ಕೆಜಿ ಬರ್ತದ, 20 ಕೆಜಿ, 50, 100, ಎಷ್ಟು ಕೆಜಿ ಬರ್ತದೆ ಅದ್ರ ಮೇಲೆ ಟ್ಯಾಕ್ಸ್.